Hi friends, T R P Indian ಕಿಚನ್ಗೆ ಸ್ವಾಗತ. ಇಲ್ಲಿ ನೋಡಿ, ನಿಮ್ಮ T R P Indian Kitchen owner ಏನು ಮಾಡ್ತಾ ಇದ್ದಾರೆ ಅಂತ. ಡೇ ನೈಟು ಕೆಲಸ ಕೆಲಸ ಅಂತ ಇರ್ತಾರೆ, ಗ್ಯಾಪಲ್ಲಿ ವಿಡಿಯೋ ಮಾಡಿ ಹಾಕ್ತಾರೆ. ಇವರೇ ಅವರು. ನೋಡ್ಕೊಳ್ಳಿ ಮುಖ ಹೆಂಗಿದೆ ಅಂತ. ಇಲ್ಲಿ ಅವ್ರದ್ದು ಕೋ ಫೌಂಡರ್ ಇವರು, T R P Indian Kitchen co founder ಇವ್ರು. C E O C E O laptop ಇಟ್ಕೊಂಡು ಕೆಲಸ ಮಾಡ್ತವ್ರೆ. ಅಲ್ಲಿ ಹಾಲು ಬುಟ್ಟಿ ಇದೆ, ಅದು ಜೋಸ್ಲಿನ್. ಇಲ್ಲಿ ನೋಡಿ, ನಮ್ಮ family new member
Joslin.
Joslin, welcome to Indian T R P Kitchen, Indian T R P Kitchen channel.
channel ಹೆಸರೇ ಚೇಂಜ್ ಮಾಡಿ T R P Indian Kitchen ಅಲ್ಲಿ.
T R P all Indian Kitchen.
ನೋಡಿ, ಇವರೇ ನಮ್ಮ ನ್ಯೂ ಮೆಂಬರು ಮನೆಗೆ.
ಜೋ.
ಟೀತ್ನಿಂಗ್ ಟಾಯಲ್ಲಿ ಆಟ ಆಡ್ತಿರೋ ಜೋಸ್ಲಿನ್ ಇವರೇನೆ ನೋಡಿ. ಹಾಯ್ ಹಾಯ್ ಏನು ಜೋಸ್ಲಿನ್, ಎಲ್ಲಿ ನೋಡು.
ಜೋ.
ನೋಡಿ ಜೋಸ್ಲಿನ್.
ಛೇ.
ನೋಡಿ, ಅವ್ರ ಅಕ್ಕ ಇದು, ಅವ್ರ ಅಕ್ಕ ಇವರು. ಇವರು ಅವ್ರದ್ದು crime partner, mini crime partner.
ತಂಗಿ ತಂಗಿ ತಂಗಿ.
ನೋಡಿ, ಇವ್ರು ಹೆಂಗೆ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮಸಾಲೆ ಪುರಿ ತಂದಿದ್ದಾರೆ ಬಾವ. ಮಸಾಲೆ ಪುರಿ ತಂದಿರೋದಕ್ಕೆ ಇವರು ಮಸಾಲೆ ಪುರಿ ತಿನ್ನೋ ಅರಿಬರಿಯಲ್ಲಿ ಹೋಗಿ ಮಸಾಲೆ ಪುರಿನ ತಿನ್ನಕ್ಕೆ ಹೋಗ್ತಿದ್ದಾರೆ. ಹ್ಞೂ ನಮ್ಗ ನಮ್ಮ ಗಾರ್ಡನಲ್ಲಿ ಏನಾದರೂ ಹೂವು ಬಿಟ್ಟಿದ್ಯಾ?
ಪಿಂಕಿ, ಇವಾಗ ಮುಗ್ಗಿಡ್ತಾ ಇದ್ದ.
ಇವಾಗ ಮೊಗ್ಗು ಇಡ್ತಾ ಇದೆ.
ಏ ಪಿಂಕಿ,
ನಮ್ಮ ಪಿಂಕಿ ಯಾರೇ ಬರಲಿ ಅವ್ರನ್ನ welcome ಮಾಡೋಕ್ಕೆ ಕೆಳಗಡೆ ಹೋಗ್ಬಿಡುತ್ತೆ. ಮಸಾಲೆ ಪುರಿ ತಂದಿದ್ದಾರೆ. ಇವ್ರು ಹೋಗೋಕ್ಕಿಂತ ಮುಂಚೆನೇ ಪಿಂಕಿ ಹೋಗಿ ಅಲ್ಲಿ ವೆಯ್ಟ್ ಮಾಡ್ತೈತೆ ಮಸಾಲೆ ಪುರಿಗೋಸ್ಕರ.
ನಡಿ.
ಕರೆಕ್ಟ್. ಅದೇ ಹೋಗಿ ನಾಳೆನು ನಾಳೆ ಹೋದ್ಮೇಲೆ ಇದು ಮಾಡೋಣ ಇರು.
ತಾನೇ ಎಲ್ಲೋಗಿದ್ದೆ?
ಪಪ್ಪನ ಕರ್ಕೊಂಬರಕ್ಕೆ.
ಎಲ್ಲೋಗಿತ್ತು ಪಪ್ಪ? ನೋಡಿ ಮಸಾಲೆ ಪುರಿ.
ಹಾ, ಹೌದು, ಹೋಗ್ಬಿಟ್ಟು ಬರ್ಲಿ.
ಮಸಾಲೆ ಪುರಿ ಇವಳು ಗುಂಡಮ್ಮಗೆ ಇಷ್ಟ.
ನನ್ಗಲ್ಲ, ನಿಮ್ಮ ಅಮ್ಮಗೆ ಇಷ್ಟ.
ಎರಡು ದಿವಸ ಹೋಗ್ಬಿಡು.
ನಿನಗೂ ಇಷ್ಟ ಅಲ್ಲ.
ನೋಡಿ ಪಿಂಕಿ ಎಲ್ಲೋಗಿದ್ದೆ?
ಹೌದು ಆನಂದ. ಹಲೋ.
ನೋಡಿ, ಇದಕ್ಕಂತಾನೆ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಮಸಾಲೆ ಪುರಿ ತರಕ್ಕೆ ಹೋಗಿರುವಂತ ಪ್ರಿಯಾನ ನೋಡಿ.
ಕೇಳಿಸ್ತಾ ಇದೆ.
ಮನೆಯಲ್ಲಿ ಏನಾದ್ರು ಸ್ನ್ಯಾಕ್ಸ್ ಮಾಡ್ತೀನಿ ಅಂದೆ.
ಅದೇ ಹೋಗ್ಲಿ ಹೋಗ್ಲಿ, ಎರಡು ದಿವಸ ಹೋಗ್ಲಿ, ಆಮೇಲೆ ನೋಡೋಣ.
ಇಲ್ಲ, ಮಸಾಲೆ ಪುರಿ ತಿನ್ಬೇಕು ಅನ್ಸ್ತಿದೆ ಅಂತ ಹೇಳ್ಬಿಟ್ಟು ಮಸಾಲೆ ಪುರಿ ತಂದೆ.
ಹೌದು, ಮಾಡ್ಬಿಟ್ಟು ಅದು ಫೋಟೋಸ್ ಎಲ್ಲ ತಗೊಳ್ಳಿ.
ಇಲ್ಲೊಂದು ಚಾಕ್ಲೇಟ್.
ನಾವೇನಕ್ಕೆ ನೀನೇನು ಮಾಡಬೇಡ ಅಂತ ಅಂದ್ವಿ ಅಂತ ಅಂದರೆ, ಇವಳು ಸ್ನ್ಯಾಕ್ಸ್ ಮಾಡ್ತೀನಿ ಸ್ನ್ಯಾಕ್ಸ್ ಮಾಡ್ತೀನಿ ಅಂತ ನಾಲ್ಕು ದಿನದಿಂದ ಏಮರಿಸ್ತಿದ್ದಾಳೆ, ಮಾಡಲಿಲ್ಲ. ಅದಕ್ಕೆ ಫೈನಲಿ ಅಲ್ಲಿಂದ ತಗೊಂಬಂದು ತಿನ್ನೋಣ ಅಂದ್ಬಿಟ್ಟು.
ಹೋಗಿ ಬರ್ಲಿ ಇರು. ಹಾ.
ತಮ್
ಹಾ.
ಓಕೆ.
ಅಜ್ಜಮ್ಮ, ಅಜ್ಜಮ್ಮನ ನೋಡ್ಸು ಅಜ್ಜಮ್ಮ.
ನೋಡಿ, ಇವರೇ ಇವ್ರ ಅಜ್ಜಿ ಅಮ್ಮ, ಇವ್ರ ಅಜ್ಜಿ ಅಮ್ಮ ಇವರು. ಇವ್ರಿಗೆ ಸೊಳ್ಳೆ ಕಚ್ತೈತೆ ಇವಾಗ.
ಹಾ, ಹೌದಾ?
ಹೌದು
ಸ್ವಾಗತ.
ಅಮ್ಮಕ್ ಬೇಡ, ಅಮ್ಮಕ್ ಬೇಡ.
ಹೌದು. ಹಾಂ
ಅಂಬ ಕಂಬ ಬಾ.
ಹಾಂ. ಹ್ಞೂ
ಮಸಾಲೆ ಪುರಿ ಕಲ್ಸಕ್ಕೇನು
ಹ್ಞೂ
ಸರಿ ಕೊಡು.
ಹ್ಞೂ ಹ್ಞೂ
ನಿನ್ನೆ ಅಷ್ಟು ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ವಿ, ಬಟ್ ಆದರೂ ಅವರು ಈ ಪರಿಸ್ಥಿತಿಗೆ ಈ ಕಿಚನ್ನ ತಂದಿದ್ದಾರೆ. ಇವಾಗ ಅವ್ರು ಮಸಾಲೆ ಪುರಿ ಮಿಕ್ಸ್ ಮಾಡ್ತಾರೆ.
ಆ್ಯಕ್ಚುಲಿ ನಿನ್ನೆ ನಿನ್ನೆ ತಾನೇ ಎಲ್ಲ ಕಿಚನ್ ಕ್ಲೀನ್ ಮಾಡಿ ಇಟ್ವಿ, ತಿರ್ಗಾ ಹೀಗೆ ಆಗಿದೆ.
ಹಾಯ್ hi, T R P Indian ಕಿಚನ್ಗೆ ಸ್ವಾಗತ.
ತಿರ್ಗಾ ಇವಾಗ ಕ್ಲೀನ್ ಮಾಡಬೇಕು.
ಈ ನಿನ್ನೆ ಅಷ್ಟು ನೋಡಿ ಫ್ರೆಂಡ್ಸ್, ಎಲ್ಲ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದೆ ನಮ್ಮ ಅಕ್ಕಗೆ, ಬಟ್ ಇವತ್ತು ಮತ್ತೆ ಅದೇ ಪರಿಸ್ಥಿತಿಗೆ ತಂದಿದ್ದಾರೆ.
ಮತ್ತೆ ಆ್ಯಕ್ಚುಲಿ ನಾನು
ಮತ್ತೆ ಇದೆಲ್ಲ ಇವಾಗ ನಮಗೆ ಕ್ಲೀನ್ ಮಾಡೋದು. ಅದಕ್ಕಿಂತ ಮುಂಚೆ ಇವಾಗ ನಾವು ಈ ಮಸಾಲೆ ಪುರಿ ಸ್ನ್ಯಾಕ್ಸ್ನ ತಿಂದು ಈ ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ ಬೇಗ.
ಆ್ಯಕ್ಚುಲಿ ಆಫೀಸ್ ಕೆಲಸ ಇವಾಗ ಮುಗೀತು. ಆ್ಯಕ್ಚುಲಿ ಕಾನ್ ಕಾಲ್ ಇದೆ ಈಗ. ಎಷ್ಟು ಟೈಮು?
ಮಸಾಲೆ ಪುರಿ ತಿಂದ್ಬಿಟ್ಟು ಹೋಗೋಣ.
ಸೆವೆನ್ ತರ್ಟಿ ಆಗೋಯ್ತಾ? ಆಯ್ತಾ seven thirty?
Seven twenty six.
Seven twenty six. Okay. ಮಸ ಆ್ಯಕ್ಚುಲಿ ರಾಗಿ ರಾಗಿ ಇವಾಗ ಬೀಸ್ಕೊಂಡು ಬಂದೆ. ರಾಗಿ ಮೇಲ್ಗಡೆ ಲಾಸ್ಟ್ ಟೈಮ್ ನೀವು ನೋಡಿದ್ರಿ, ನಾನು ರಾಗಿ ಎಲ್ಲ ಕ್ಲೀನ್ ಮಾಡೋದನ್ನ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಆ ರಾಗಿನ ಇವತ್ತು ಇನ್ನೊಮ್ಮೆ ಬಿಸಿಲಿಗೆ ಹಾಕಿ ಒಂದು ಸ್ವಲ್ಪ ಹಾಗೆ ಇಟ್ಬಿಟ್ಟಿದ್ವಿ. ಲೇಟ್ ಆಯಿತು, ಬೀಸಕ್ಕೆ ಆಗಲಿಲ್ಲ, ಟೈಮೇ ಇದ್ದಿಲ್ಲ.
ಬೀಸಕ್ಕೂ ಆಗಿಲ್ಲ, ಟೈಮ್ ಇದ್ದಿಲ್ಲ.
ಆ, ಅದಕ್ಕೆ ಇವತ್ತು ಹೋಗಿ ಬೀಸ್ಕೊಂಡು ಬಂದಿದ್ದಾರೆ. ಇನ್ನು ನೆಕ್ಸ್ಟ್ ಮುದ್ದೆ, ಬಸ್ಸಾರು, ಮಟನ್ ಸಾರು, ಚಿಕನ್ ಸಾರುಗೆಲ್ಲ ಮುದ್ದೆ ಸಖತ್ತಾಗಿರುತ್ತೆ.
ಓ, ಇದು ತಾವು ಬೀಸ್ಕೊಂಬರಕ್ಕೆ ಹೋದಾಗ ಮಸಾಲೆ ಪುರಿ ತಂದಿರೋದು.
ಹಾಂ ಹಾಂ.
ಓಕೆ. ಹ್ಞೂ
ಆ್ಯಕ್ಚುಲಿ ಈಗ ಮಸಾಲೆ ಪುರಿನ ಹಾಕೊಂಡೆ. ಮಸಾಲೆ ಪುರಿ ಮನೆಯಲ್ಲೇ ಮಾಡ್ಬೋದು, ಒಂದು ಟೈಮ್ ಆಗಿಬಿಡುತ್ತೆ. ಇವರು ಬೇಗ ಸ್ನ್ಯಾಕ್ಸ್ ಏನಾದ್ರು ತಿನ್ನಬೇಕು ಅಂದರು, ಹಾಗಾಗಿ ಹೊರಗಡೆ
ನಾವು ಬೇಗ ತಿನ್ನಬೇಕು ಅಂತ ಅಂದ್ರೂ ಇವಳೊಬ್ಳು ಸ್ನಾನ ಮಾಡಬೇಕು ಅಂತ ನಮ್ಗೆ ಎಷ್ಟೊತ್ತು ವೆಯ್ಟ್ ಮಾಡಿಸಿ ಇವಾಗ ಅದನ್ನ ರೀಹೀಟ್ ಬೇರೆ ಮಾಡ್ತಿದ್ದಾಳೆ.
ರೀಹೀಟ್ ಮಾಡಿದೆ, ಮೀನ್ಸ್ ಇನ್ನೊಂದು ಸ್ವಲ್ಪ ಬಿಸಿ ಮಾಡಿದೆ, ತಣ್ಣಗಿದ್ರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು.
ನಮ್ಮ ಹತ್ರ ಒಂದು ಸ್ವಲ್ಪ ಮಿಕ್ಸ್ಚರು ಬುಂದಿ ಇದೆಯಲ್ಲ, ಇನ್ ಕೇಸ್ ಬೇಕಂದರೆ ಹಾಕೊಬೋದು.
ಹ್ಞೂ
ದೊಡ್ಡ ಸ್ಪೂನ್ ತಗೋ.
ಹ್ಞೂ ಓಕೆ, ಮಿಕ್ಸ್ ಆಯಿತು.
ಈಗ ಬೌಲ್ ಎತ್ಕೊಳ್ಳೋಣ. ಬೌಲ್ ಎಷ್ಟು ಬೌಲ್ಸ್ ಬೇಕೀಗ ನಮಗೆ? ಒಂದು ಬೌಲ್ ಇಲ್ಲಿದೆ, ಇನ್ನೊಂದು ಬೌಲ್ ಇದೆ. ಸೌಂಡ್ ಮಾಡಿಬಿಡ, ಜೋಸ್ಲಿನ್ ಎದ್ಬಿಡ್ತಾಳೆ. ಅವಳು ಎದ್ರೆ ಮತ್ತೆ ಸ್ವಲ್ಪ ಪಾತ್ರೆ ಸೌಂಡ್ ಆದರೂ ಎದ್ಬಿಡ್ತಾಳೆ ಜೋಸ್ಲಿನ್, ಮಲ್ಗಲ್ಲ.
ಇದೆಲ್ಲ ಕೆಲಸ ಆದಮೇಲೆ ಒಂದು ಸ್ವಲ್ಪ ಇದೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ.
ಹ್ಞೂ ಆಮೇಲೆ ಮಾಡೋಣ ಕ್ಲೀನು. ನೀನು ಎಷ್ಟೇ ಕ್ಲೀನ್ ಮಾಡಿದ್ರು ಮತ್ತೆ ಇದು ಮಾಡಿಟ್ಟಿರ್ತೀಯ. ಈಗ ಎಷ್ಟು ಜನ ಇದ್ದೀವಿ? ಒಂದು, ಎರಡು, ಮೂರು, ನಾಲ್ಕು, ಐದು ಜನ ಇದ್ದೀವಿ. ಐದು ಜನಕ್ಕೆ ಸರ್ವ್ ಮಾಡಬೇಕು. ಲಾಸ್ಟಲ್ಲಿ ತಿನ್ನೋರಿಗೆ ಸ್ವಲ್ಪ ಬೆನಿಫಿಟ್ ಜಾಸ್ತಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಸಿಗುತ್ತೆ ಲಾಸ್ಟ್ ಲತೀಫ್.
ಇದೆರಡು ಯಾರಿಗೆ? ಇದೆರಡು ಯಾರಿಗೆ?
ಒಂದು ಪಪ್ಪ ಕೊಡು, ಇದು ಪಪ್ಪ ಕೊಡು.
ಒಂದು ತಾನ್ಯಾಗೆ, ಬಾವಾಗೊಂದು. ಮಿಕ್ಸ್ ಮಾಡಿ ಕ್ಲೀನಾಗೆಲ್ಲ. ಹಾಂ, ಇದು ಕೊಟ್ಬಿಡು, ಆಮೇಲೆ ನಾವು ಹಾಕೊಳ್ಳೋಣ. ಇರೋ ಬರೋ ಮಸಾಲೆ ಪುರಿನ ಎಲ್ಲ ಡಿವೈಡ್ ಮಾಡ್ತಾ ಇದ್ದಾರೆ ಈಗ.
ಹ್ಞೂ
ಇದಕ್ಕೆ ಹಾಕು, ಇದಕ್ಕೆ.
ಹ್ಞೂ ಎಲ್ಲ ಆಯಿತು ಈಗ.
ಹ್ಞೂ, ಇವಾಗ ಇವತ್ತಿಂದ ಇವತ್ತಿನ ಮಸಾಲೆ ಪುರಿ ಪಾರ್ಟಿ ಇಲ್ಲಿಗೆ ಮುಗೀತು.
ಒಬ್ಬೊಬ್ರಿಗೆ
ಹ್ಞೂ, ಹೇಳು.
ಆ್ಯಕ್ಚುಲಿ ಏನಾದರೂ ಮನೆಯಲ್ಲೇ ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ. ಹೊರಗಡೆಯಿಂದ ತಂದು ಮಸಾಲೆ ಪುರಿನ ಸವಿತಾ ಇದ್ವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್.